ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಈ ಸಾಂಗ್ ಆ್ಯಕ್ಚುಲಿ ನಮಗೆ ಸಿಚುವೇಶನ್ಗಳಲ್ಲೇ ಬರ್ ಬರುವಂತ ಹಾಳಿದು ಇದು ನಾವು ಬಿ ಜಿ ಎಂ ಮಾಡೋ ಟೈಮ್ ಅಲ್ಲಿ ಸಚಿನ್ ಬಸ್ರೋರ್ ಅವ್ರ ಹತ್ರ ಈ ಹಾಡನ್ನ ಮಾಡಿಸಿದ್ವಿ ಸಿನಿಮಾದ ಮೇಯ್ನ್ ಎಲ್ಲ ಸಾಂಗ್ಗಳನ್ನ ಮಣಿಕಾಂತ್ ಕದ್ರಿ ಅವ್ರು ಮಾಡಿದರು ಸೊ ಬಿ ಜಿ ಎಂ ಮಾಡ್ತಾ ಇರುವಾಗ ಇದು ಒಂದು ಸಾಂಗ್ ತರ ಬಂದರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಐಡಿಯಾ ಬಂತು ಸೊ ಆ ಮೂಮೆಂಟ್ ಅಲ್ಲಿ ಮಾಡಿದಂತ ಹಾಡಿದು ಸೊ ಸಚಿನ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು ಇವತ್ತು ಬಂದಿಲ್ಲ ಥ್ಯಾಂಕ್ ಯು ಸಚಿನ್ ಬೊಸೂಲ್ ಅವರೇ ಸೊ ಇನ್ನು ಈ ಸಿನಿಮಾದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಈ ಹಿಂದೆ ನಾನು ಕೊಟ್ಟಿದ್ದೀನಿ ಇನ್ನೇನು ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಗುರುವಾರ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ ಸೊ ಇದೊಂದು ನಿಮಗೆ ಆಕ್ಷನ್ ಎಲಿವೇಶನ್ಸ್ಗಳು ತುಂಬಾ ಜಾಸ್ತಿ ನಿಮಗೆ ಕಂಡು ಬರ್ತಾ ಇದ್ರು ಒಂದು ಕೌಟುಂಬಿಕ ಹಿನ್ನೆಲೆಯಲ್ಲಿ ಅದರ ಜೊತೆಯಲ್ಲಿ ಲವ್ ಸ್ಟೋರಿ ಇರುತ್ತೆ ಸೊ ಈ ಎಲ್ಲಾ ಎಲಿಮೆಂಟ್ಸ್ಗಳನ್ನು ಬ್ಲೆಂಡ್ ಮಾಡಿ ಮಾಡಿರುವಂತ ಸ್ಕ್ರಿಪ್ಟ್ ಸೊ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಇಷ್ಟಪಡೋದು ನನ್ನ ಗುರುಗಳು ಜೆ ಕೆ ಭಾರವಿಯವರು ನನಗೆ ಬರವಣಿಗೆ ಕಲಸ್ದವರು ನನಗೆ ಒಂದು ಸ್ಕ್ರಿಪ್ಟ್ ಅಂದ್ರೆ ಒಂದು ಎಷ್ಟು ಆಳಕ್ಕೆ ಇಳಿಬೇಕು ಎಷ್ಟು ತಪಾಸು ಮಾಡಬೇಕು ಆಮೇಲೆ ಒಂದು ಸಿನಿಮಾ ಪ್ರೀತಿ ಅಂದ್ರೆ ಯಾವ ಥರ ಇರಬೇಕು ಅನ್ನೋದು ನಾವು ಎಷ್ಟೇ ಅದನ್ನು ಅಳವಡಿಸಿಕೊಂಡ್ರು ಅವ್ರಿಗೆ ಆಲ್ಮೋಸ್ಟ್ ಸೆವೆಂಟಿ ಫೈವ್ ಸೆವೆಂಟಿ ಸಿಕ್ಸ್ ಇಯರ್ಸ್ ಅವ್ರಿಗೆ ಲೆವೆಲ್ಗೆ ರೀಚ್ ಆಗೋಕೆ ಆಗಲ್ಲ ನಮಗೆ ಎಷ್ಟೋ ಎಲ್ಲ ಫುಲ್ ಜೋಶಲ್ಲಿ ಎಲ್ಲ ಮಾಡ್ತೀವಿ ಅವ್ರು ಒಂದು ಪಾಯಿಂಟ್ ಹೇಳ್ಬಿಟ್ರೆ ನಾವು ತಲೆ ಕೆಳಗೆ ಹಾಕ್ಬೇಕು ಅಷ್ಟು ಅವ್ರಿಗೆ ಆ ಸಿನಿಮಾ ಜ್ಞಾನ ಇದೆ ಅಂತ ಒಬ್ರು ಗುರುಗಳ ನನಗೆ ಸಿಕ್ಕಿ ನನ್ನ ಈ ಸ್ಕ್ರಿಪ್ಟ್ ಜೊತೆಯಲ್ಲಿ ನನಗೆ ಒಂಥರ ಕೈ ಹಿಡ್ಕೊಂಡು ಅಂತಾನೆ ಹೇಳ್ಬೋದು ಆ ತರ ನನ್ಗೆ ಇದ್ರ ಜೊತೆ ಈ ಇಡೀ ಸಿನಿಮಾ ಜೊತೆಯಲ್ಲಿ ನಿಂತು ಮಾಡಿಕೊಟ್ಟಿದ್ದು ಗುರುಗಳು ಥ್ಯಾಂಕ್ ಯು ಗುರುಗಳೇ ಇವತ್ತು ಇವತ್ತು ಒಂದು ರೀ ನಮ್ಗೆ ಹಿಂದೆ ಎರಡು ಮೂರು ಸಲ ಅವ್ರಿಗೆ ಮಿಸ್ ಆದ್ರು ಈ ಬರ್ಲೇಬೇಕು ಇವತ್ತು ತಪ್ಸ್ಕೊಳ್ಳೋಕೆ ಟ್ರೈ ಮಾಡಿದ್ರು ನಾನು ಬಿಡ್ಲಿಲ್ಲ ಅವರಿಗೆ ಯಾಕಂದ್ರೆ ಅವರು ಸುಮಾರು ಯಾವಾಗ್ಲೂ ಬಿಸಿ ಸ್ಕ್ರಿಪ್ಟು ಬೇರೆಯವ್ರ ಸ್ಕ್ರಿಪ್ಟು ಅವ್ರ ಸ್ಕ್ರಿಪ್ಟು ಅಂತ ಬ್ಯುಸಿ ಇರೋರು ಇವತ್ತು ಸೊ ಈ ಮೂಮೆಂಟ್ ಅಲ್ಲಿ ಅವರನ್ನು ನಾನು ವಿಶೇಷವಾಗಿ ನೆನೆಸ್ಕೊಳಕ್ ಇಷ್ಟಪಡ್ತೀನಿ ಹಾಗೆ ಇಲ್ಲಿವರೆಗೆ ನಮಗೆ ತುಂಬಾ ಪ್ರೀತಿ ತೋರಿಸಿ ಒಂದು ಟೈಟ್ಲ್ ರಿಲೀಸ್ ಇಂದ ಹಿಡಿದು ಇಲ್ಲಿವರೆಗೆ ನಾವು ಯಾವುದೇ ಒಂದು ಸಿನಿಮಾದ ಕಂಟೆಂಟ್ ಅನ್ನ ಬಿಟ್ರು ಅದನ್ನ ಪತ್ರಿಕೆಯವರು ಬರೆದು ಜನಕ್ಕೆ ತಲುಪಿಸೋದಿರ್ಬೋದು ಎಲೆಕ್ಟ್ರಾನಿಕ್ಸ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ಸುದ್ದಿ ಮಾಡೋದಿರ್ಬೋದು ಯೂಟ್ಯೂಬ್ ಚಾನೆಲ್ಸ್ ಡಿಜಿಟಲ್ ಮೀಡಿಯಾ ಸೋಷಿಯಲ್ ಮೀಡಿಯಾದವರು ಎಲ್ಲರೂ ನಿಜವಾಗ್ಲೂ ವಿಶೇಷ ಪ್ರೀತಿ ತೋರಿಸಿದೀರಿ ಸೊ ನಮ್ಮ ನಮ್ಗೆ ಆ ನೀವು ತೋರಿಸಿದ ಪ್ರೀತಿ ನಿಜವಾಗಲೂ ನಾವು ಪ್ರತಿಯೊಂದು ನೆಕ್ಸ್ಟ್ ಹಂತದ ಕೆಲಸ ಮಾಡೋಕ್ಕೆ ಹೊಸ ಶಕ್ತಿ ಕೊಟ್ಟಿತ್ತು ಈಗ ಈ ಸಂದರ್ಭದಲ್ಲಿ ನಿಮ್ಗೆ ಎಲ್ಲರಿಗೂ ಇದ್ರ ಓಕೆ ಸೊ ಈ ಸಂದರ್ಭದಲ್ಲಿ ನಿಮ್ಗೆ ಎಲ್ಲರಿಗೂ ಟ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಇನ್ನು ಸಿನಿಮಾದಲ್ಲಿ ನಾನು ನೀವು ನಿರ್ದೇಶಕರಿಗೆ ನಿರ್ದೇಶನ ಮಾಡಿದ್ದಾರೆ ಮಠ ಪ್ರಸಾದ್ ಅವರು ಆಮೇಲೆ ಬಿ ಸುರೇಶ್ ಅವರು ಮಾಡಿದ್ದಾರೆ ಆಮೇಲೆ ರವಿಶಂಕರ್ ಸರ್ ಅವರು ಸಿನಿಮಾ ಡೈರೆಕ್ಟರ್ ಅವರು ಒಂದ್ ಎರಡು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ ಈಗಲೂ ಅವ್ರ ಮನೆ ಮಗನಿಗೆ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಆಮೇಲೆ ಇನ್ನೊಬ್ರು ಇನ್ನೊಂದಿಬ್ರು ಡೈರೆಕ್ಟರ್ ಆಕ್ಟ್ ಮಾಡಿದ್ದಾರೆ ಸೊ ಅದೆಲ್ಲ ತುಂಬಾ ಚೆನ್ನಾಗಿ ಅವ್ರ ಸಪೋರ್ಟ್ ಇತ್ತು ನಮ್ಗೆ ಆಕ್ಟಿಂಗ್ ಅಲ್ಲಿ ಅವ್ರ ನಾವು ಏನು ಹೇಳ್ತೀವಿ ಯಾವುದೇ ಒಂದು ಆಕಡೆ ಈ ಕಡೆ ಅದಕ್ಕೆ ತಲೆ ಹಾಕಿದ್ರೆ ನಾವು ಹೇಳಿ ಪಾತ್ರನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಅವರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಹಾಗೆ ಈ ಸಿನಿಮಾದಲ್ಲಿ ನಾಲ್ಕು ಆಕ್ಷನ್ ಇದೆ ಮಾಸ್ ಆಡಿಯನ್ಸ್ ಏನಿರ್ತಾರೆ ನನಗೆ ಒಳ್ಳೆ ಆಕ್ಷನ್ ಬೇಕು ಸಿನಿಮಾ ಅನ್ನೋರಿಗೆ ನಾಲ್ಕು ಆಕ್ಷನ್ ಇದೆ ವಿನೋದ್ ಮಾಸ್ಟರ್ ನಾಲ್ಕು ಆಕ್ಷನ್ ಅನ್ನ ಕಂಪೋಸ್ ಮಾಡಿದ್ದಾರೆ ಒಂದಕ್ಕಿಂತ ಒಂದು ಅದ್ಭುತವಾಗಿದೆ ಆಕ್ಷನ್ಗಳು ಅದೇ ರೀತಿ ಒಂದು ಕ್ಲಾಸ್ ಎಲಿಮೆಂಟ್ಸ್ ಇರಬೇಕು ಸಿನಿಮಾದಲ್ಲಿ ಅನ್ನುವರಿಗೆ ಲವ್ ಸ್ಟೋರಿ ಇದೆ ಲವ್ ಸಾಂಗ್ಸ್ ಇದೆ ಹಾಗೆ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇರುವಂತ ಸಿನಿಮಾ ಬೇಕು ಅನ್ನೋರಿಗೆ ಈ ಸಿನಿಮಾ ಮೂಲ ಒಂದು ನಾನು ಆಗ್ಲೇ ಹೇಳ್ದಾಗೆ ಒಂದು ಕೌಟುಂಬಿಕ ಹಿನ್ನೆಲೆಯಲ್ಲಿ ನಡೆಯುತ್ತೆ ಒಂದು ಕ್ಲಾಸ್ ಬೇಸ್ಮೆಂಟ್ ಅಲ್ಲೇ ಒಂದು ಅಂಡರ್ ಕರೆಂಟ್ ಅಲ್ಲಿ ನಡೆಯುವಂತ ಕತೆ ಹಾಗೆ ಒಂದು ಐದಾರು ಸೆಟ್ ಗಳನ್ನ ಹಾಕಿದ್ವಿ ಇದು ತುಂಬಾ ರಿಚ್ ಮೇಕಿಂಗ್ ಸಿನಿಮಾ ಒಂದು ದೊಡ್ಡ ಬಜೆಟ್ ಸಿನಿಮಾ ಇದು ಸೊ ಸೆಟ್ ವರ್ಕ್ ಡೈರೆಕ್ಟರ್ ಸತೀಶ್ ಅವರು ಸೆಟ್ ವರ್ಕ್ ತುಂಬಾ ಅದ್ಭುತವಾದ ಕೆಲಸ ಮಾಡಿದ್ದಾರೆ ಅವರು ಇದರಲ್ಲಿ ಕಾಣ್ತಾರೆ ಅವರ ಕೆಲಸ ಕಾಣುತ್ತೆ ಹಾಗೆ ನಾಲ್ಕು ಸಾಂಗ್ಗಳು ಮಣಿಕಾಂತ್ ಕದ್ರಿ ಅವರು ಅದರ ಲಿರಿಕ್ಸ್ ಪ್ರಮೋದ್ ಬರುವಂತೆ ಅದೇ ತರ ಒಂದು ತರ ನನಗೆ ನಿಂತ ನನ್ನ ಡಿಒ ಪಿ ರಾಘವೇಂದ್ರ ಬಿ ಕೋಲಾರ್ ಇರ್ಬೋದು ಆಮೇಲೆ ಆ ಸಚಿನ್ ಬಸ್ರೂರ್ ಅವರು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆ ಕದ್ರಿ ಅವರು ಸೊ ಈ ತರ ಎಲ್ಲಾ ಟೆಕ್ನಿಷಿಯನ್ಸ್ ಗಳ ಒಂದು ದೊಡ್ಡ ಕನಸು ಅವರು ಒಂದು ಕೆಲಸ ಅಂತ ಮಾಡಲಿಲ್ಲ ಇದು ಒಂದು ಆ ವರ್ಕ್ ಸಿನ್ಸಾರಿಟಿ ಅಂತಾರಲ್ಲ ಪ್ರತಿ ಕ್ಷಣ ಈ ಸಿನಿಮಾನ ಅದ್ಭುತವಾಗಿ ಮಾಡ್ಬೇಕು ಅನ್ನೋದು ಒಂದೇ ಉದ್ದೇಶದಿಂದ ನನ್ನ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿದ್ದಾರೆ ಅವರೆಲ್ಲರಿಗೂ ಈ ಸಿನಿಮಾ ಬಿಡುಗಡೆ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಎಲ್ಲರನ್ನೂ ನೆನೆಸ್ಕೊಳ್ಳೇಬೇಕು ಹಾಗೆ ಸಿನಿಮಾದಲ್ಲಿ ಇರುತ್ತೆ ಸಿಚುವೇಶನ್ ಸಾಂಗ್ ಸಿನಿಮಾದಲ್ಲಿ ಅಂದ್ರೆ ಅಲ್ಲಲ್ಲಿ ಬಿಟ್ಸ್ ತರ ಬರುತ್ತೆ ಸಿನಿಮಾದಲ್ಲಿ ಮಧ್ಯದಲ್ಲಿ ಸೀನ್ ಬರುತ್ತೆ ಸಾಂಗ್ ಬರುತ್ತೆ ಆ ತರ ಒಟ್ಟಾರವಾಗಿ ಒಂದು ಸಾಂಗ್ ತರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಗೆ ಬಿಜೆ ಮಾಡೋ ಟೈಮಲ್ಲಿ ಒಂದು ಐಡಿಯಾ ಬಂತು ಸಹ ಸಂದರ್ಭದಲ್ಲಿ ಮಾಡಿದ್ದು ಮುಂದೆ ಹೋಗಿದ್ದಕ್ಕೆ ಆಗಿದ್ದ ಅನುಕೂಲ ಅದು ಹೇಳಿ ಪ್ರಯೋಜನ ಅಷ್ಟು ತುಂಬಾ ಅನುಕೂಲ ಆಗ್ಬಿಡ್ತು ನಮಗೆ ನಮ್ಗೆ ತುಂಬಾ ಖಾಲಿ ಇದೆ ಜಾಗ ಥಿಯೇಟರ್ ಎಲ್ಲ ಸಿನಿಮಾ ಕೇಳಿ ತಗೊಳ್ತಾ ಇದ್ದಾರೆ ಆಮೇಲೆ ಒಂದು ಒಳ್ಳೆ ಸಿನಿಮಾಗಳು ನೋಡಿ ಒಂದ್ ಎರಡ್ ಮೂರು ವಾರ ಗ್ಯಾಪ್ ಆಗಿದೆ ಆಡಿಯನ್ಸ್ಗೆ ಒಂದ್ ಒಳ್ಳೆ ಸಿನಿಮಾ ಬೇಕು ಆಮೇಲೆ ಎಲ್ಲಾ ಈ ತರದ ಗಳು ಇರುವಂತಹ ಸಿನಿಮಾ ಇದು ಸೊ ಆ ಎಲ್ಲ ವಿಚಾರದಲ್ಲಿ ಆಮೇಲೆ ನಮಗೆ ಪ್ರಮೋಷನ್ ಸ್ವಲ್ಪ ಜಾಸ್ತಿ ಮಾಡೋಕ್ ಟೈಮ್ ಸಿಕ್ತು ಈ ಎಲ್ಲ ಪ್ಲಾನ್ ಚಲನಚಿತ್ರ ಮುಂದಕ್ಕೆ ಎರಡು ವಾರ ಮುಂದಕ್ಕೆ ಬಂದಿದ್ದು ತುಂಬಾ ಅನುಕೂಲ ಆಯ್ತು ನಮ್ಗೆ ಆಕ್ಚುಲಿ ಎಲ್ಲ ಡಿಸ್ಟಿಕ್ ನಾಳೆ ದಾವಣಗೆರೆ ಹೋಗ್ತಾ ಇದ್ವಿ ನಿನ್ನೆ ಹಾಸನಕ್ಕೆ ಹೋಗಿದ್ವಿ ತುಮಕೂರ್ ಹೋಗಿದ್ವಿ ಎಲ್ಲ ಡಿಸ್ಟಿಕ್ ಗಳಿಂದ ಹೋಗ್ತಾ ಇದ್ವಿ ಪ್ರಚಾರಕ್ಕೆ ಅದೇ ಸ್ವಲ್ಪ ಮುಂದಕ್ಕೆ ಬಂದಿದ್ದು ಸ್ವಲ್ಪ ಅನುಕೂಲ ಆಯ್ತು ನಮ್ಗೆ ಸೊ ಹಾಗೆ ನಮ್ಮ ಪ್ರೊಡ್ಯೂಸರ್ಸ್ ಇಲ್ಲ ನಾನು ಎಲ್ಲ ಹೇಳ್ಕೊಂಡು ಬಂದಿದ್ದೀನಿ ಇದು ಪ್ರೊಡ್ಯೂಸರ್ ಸಿನಿಮಾ ಯಾಕಂದ್ರೆ ಇಷ್ಟು ದೊಡ್ಡ ಬಜೆಟ್ ಸಿನಿಮಾಗೆ ಧೈರ್ಯ ಮಾಡೋದು ತುಂಬಾ ಕಷ್ಟ ಅವರಿಗೆ ಕತೆ ಸ್ಕ್ರಿಪ್ಟ್ ನಂಬಿಕೆ ಬೇಕು ಅದೆಲ್ಲಕ್ಕಿಂತ ಹೆಚ್ಚಾಗಿ ಒಂದ್ ದೊಡ್ಡ ಪ್ಯಾಶನ್ ಬೇಕಾಗುತ್ತೆ ಹಂಗಿದಾಗ ಮಾತ್ರ ಈ ಮಾಡಕ್ ಸಾಧ್ಯ ಸೊ ಹಾಗೆ ಅವರಿಗೆ ಈ ಮೂಮೆಂಟ್ ಅಲ್ಲಿ ನಾನು ಹೇಳಕ್ ಹೇಳಬೇಕು ಹೇಳಬಾರದು ಗೊತ್ತಿಲ್ಲ ಬನ್ನಿ ಸರ್ ಎಲ್ಲ ಚೆನ್ನಾಗಿ ಮಾಡೋಣ ನಮಗೆಲ್ಲ ಸಪೋರ್ಟ್ ಸಿಗುತ್ತೆ ಅಂತ ಹೇಳಿದ್ದೆ ಬಟ್ ಈ ಮೂಮೆಂಟ್ ಅಲ್ಲಿ ನಮ್ಗೆ ಇಂಡಸ್ಟ್ರಿ ದೊಡ್ಡವರು ಅನ್ಸ್ಕೊಂಡವ್ ಸಪೋರ್ಟ್ ಏನು ಸಿಗ್ತಾ ಇಲ್ಲ ಲಿಟ್ರಲ್ಲಿ ಹೇಳ್ಬೇಕು ಅಂದ್ರೆ ನಾವು ಲಾಸ್ಟ್ ಟ್ರೈಲ್ ಆಗಿ ಬಿಟ್ವಿ ಒಂದ್ ದೊಡ್ಡ ಈವೆಂಟ್ ಮಾಡೋಣ ಒಂದಿಷ್ಟು ಪ್ರಚಾರ ಯಾಕಂದ್ರೆ ಇಂತ ಒಂದು ಸಿನಿಮಾನ ಪ್ರಚಾರ ಸರಿಯಾಗಿ ಕನೆಕ್ಟ್ ಆಗೋದು ತುಂಬಾ ಅಗತ್ಯ ಇರುತ್ತೆ ನಾವು ಇಲ್ಲೇ ನಮ್ಮ ಸೋಶಿಯಲ್ ಮೀಡಿಯಾದಲ್ಲೇ ಇದು ಹರಿದಾಡ್ತಾ ಇರುತ್ತೆ ಆ ಸಿನಿಮಾ ದೊಡ್ಡ ಪ್ರಚಾರ ಆಗಿದೆ ಅನ್ನೋ ಭ್ರಮೆಯಲ್ಲಿ ಇರ್ತೀವಿ ನಾವು ಒಂದು ಗ್ರೌಂಡ್ ಲೆವೆಲ್ ರೀಚ್ ಆಗ್ಬೇಕು ಅಂದ್ರೆ ಸಿನಿಮಾದಲ್ಲಿ ಸ್ವಲ್ಪ ದೊಡ್ಡವ್ರು ಅನ್ಸ್ಕೊಂಡು ಬಂದು ಸಪೋರ್ಟ್ ಮಾಡ್ಬೇಕಾಗತ್ತೆ ಆ ಸಪೋರ್ಟ್ ನಮ್ಗೆ ಯಾವ್ದು ಸಿಗ್ಲಿಲ್ಲ ಅದಕ್ಕೆ ನಾವು ಟ್ರೈಲರ್ ಇವೆಂಟ್ ಮಾಡೋದು ಕ್ಯಾನ್ಸಲ್ ಮಾಡಿದ್ವಿ ಸೊ ಇವತ್ತು ಈ ಸಾಂಗ್ ರಿಲೀಸ್ ಕೂಡ ನಮಗೆ ಹೇಳಿದೆ ಪ್ರೊಡ್ಯೂಸರ್ ಬನ್ನಿ ಸರ್ ನಮ್ಗೆ ಮೀಡಿಯಾ ಇದೆ ಯಾಕಂದ್ರೆ ನಮ್ಮ ಟೈಟ್ಲ್ ಅಲ್ಲಿಂದ ಲಾಂಚ್ ಇಂದ ಇಲ್ಲಿವರೆಗೂ ಮಾಧ್ಯಮದವ್ರು ಬರ್ಕೊಂಡು ಬಂದಿದ್ದಾರೆ ಅಲ್ಲಿ ಸೋಶಿಯಲ್ ಮೀಡಿಯಾದಲ್ಲಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ ಇವತ್ತು ಇದೊಂದು ಒಳ್ಳೆ ಏನೋ ಒಂದು ಕ್ವಾಲಿಟಿ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೊರಗಡೆ ಮುಂಚೆ ಗೊತ್ತಾಗ್ತಾ ಇದೆ ಅಂದ್ರೆ ಅದು ಅವರಿಂದ ಇದು ಬಿಟ್ಟರೆ ನಾವು ಜನಗಳನ್ನ ನಂಬೋಣ ನಾವು ಒಳ್ಳೆ ಕಾಂಟ್ ಕಂಟೆಂಟ್ ಮಾಡಿದ್ಮೇಲೆ ನಮ್ಗೆ ನಾವು ಅದನ್ನ ನಂಬೋಣ ಅಂತ ಅವ್ರಿಗೆ ಧೈರ್ಯ ಹೇಳಿದೆ ನಾನು ಸೊ ಇದೊಂದು ಸ್ವಲ್ಪ ಬೇಜಾರು ವಿಷಯ ಯಾಕಂದ್ರೆ ಒಬ್ಬ ಇನ್ವೆಸ್ಟ್ ಮಾಡೋಕೆ ಯಾವ ಧೈರ್ಯ ಮುಂದೆ ಅವ್ರು ಕುಗ್ಗು ಹೋಗ್ತಾರೆ ನಮ್ಮ ಜೊತೆಯಲ್ಲಿ ಅನ್ನೋದು ಒಂದು ಆತಂಕ ಆಗುತ್ತೆ ನಾನು ಆಲ್ಮೋಸ್ಟ್ ಎಲ್ಲರೂ ಅಪ್ರೋಚ್ ಮಾಡಿದೀವಿ ಬೇರೆ ಬೇರೆ ಕಾರಣ ಹೇಳಿ ತಪ್ಸ್ಕೊಂಡಿದ್ದಾರೆ ತಪ್ಪಿಸ್ಕೊಂಡಿದ್ರೆ ನಿಜವಾಗ್ರು ಆ ಕಾರಣ ಇದೆಯೇ ಗೊತ್ತಿಲ್ಲ ದೊಡ್ಡ ಹೆಸರು ಹೇಳಿ ಕಾಣು ನಿಮ್ಗೆ ಹೇಳಲ್ಲ ಹೆಸರು ಹೆಸರು ಹೇಳಲ್ಲ ಎಲ್ಲ ಗೊತ್ತಿದೆ ನಿಮ್ಗೆ ಆ ಇಲ್ಲ ಬೇಡ ಹೆಸ್ರೆಲ್ಲ ಹೇಳೋದು ಬೇಡ ಏ ಇಲ್ಲ ಅವರು ಬಿಸಿ ಇರ್ಬೋದು ಸರ್ ನಾವು ನಮ್ಮ ಒಂದೇ ಆಂಗಲ್ ಅಲ್ಲಿ ಯೋಚನೆ ಮಾಡೋದು ತಪ್ಪಾಗುತ್ತೆ ನಾವು ಕೇಳೋ ಟೈಮಿಗೆ ಅವ್ರಿಗೆ ಅದು ಬಿಸಿ ಇರ್ಬೋದು ಅಲ್ವಾ ಸೊ ನಮ್ಗೆ ಒಂದು ಪ್ರೊಡ್ಯೂಸರ್ ಅವರು ಹೊಸ ಈಗ ನಾಲ್ಕು ತುಂಬಾ ವರ್ಷ ಆಗಿದೆ ಇಂಡಸ್ಟ್ರಿ ಬಂದು ನನ್ನ ಪರಿಚಯ ಆಲ್ಮೋಸ್ಟ್ ಇದೆ ನನ್ಗೆ ಗೊತ್ತಿರೋ ಪ್ರಕಾರ ಆ ಪ್ರೊಡ್ಯೂಸರ್ ಹೊಸ ಅವ್ರಿಗೆ ಒಂದೇ ಸಲ ಆತ ಆಗ್ಬಿಡುತ್ತೆ ಏನಿಗ ಯಾರು ಈಗ ನಮ್ ಸಪೋರ್ಟಿಗೆ ಬರಲ್ವಾ ಇಷ್ಟು ಬಜೆಟ್ ಹಾಕ್ಬಿಟ್ಟಿದ್ವಿ ಹೆಂಗಪ್ಪ ಅನ್ನೋದು ಒಂದು ಭಯ ಬಂದೇ ಬರುತ್ತೆ ನಾವು ಅವ್ರಿಗೆ ಹಂಗೆ ಹೇಳಕ್ ಕರ್ಕೊಂಡು ಬಂದಿರ್ತೀವಿ ಬನ್ನಿ ಸರ್ ಒಳ್ಳೆ ಕೆಲಸ ಮಾಡೋದ್ರೆ ನಮ್ಮ ಜೊತೆ ಅಂತ ಲಿಟ್ರಲಿ ನಮಗೆ ಮಾಧ್ಯಮದವರು ಬಿಟ್ರೆ ನಾವು ಇಲ್ಲಿ ಕಂಟೆಂಟ್ ರಿಲೀಸ್ ಮಾಡ್ಕೊಂಡು ಬಂದಿದ್ವಿ ಯಾವ್ದಾದ್ರು ಒಂದು ಮುಖ ನೋಡಿದೀರಾ ಯಾರಾದರೂ ನಾವು ತುಂಬಾ ಬಕೆಟ್ ಇಟ್ಕೊಂಡು ಹೋಗೋ ನಿಜವಾಗ್ಲೂ ನಾನ್ ತುಂಬಾ ಸ್ವಾಭಿಮಾನಿ ನಾನು ಕೇಳ್ಕೊಳ್ತೀನಿ ಗೌರವದಿಂದ ಬನ್ನಿ ಸ್ವಲ್ಪ ಏನು ಮಾಡಿ ಅಂತ ತೀರಾ ಬಿಟ್ರೆ ಅಷ್ಟು ಹೋಗೋಕೆ ನಾನು ಯಾವ ಹಂಗ ಹೋಗೋ ಕ್ಯಾರೆಕ್ಟರ್ ಅಲ್ಲ ನಂದು ಸೊ ಇದೊಂದು ಸ್ವಲ್ಪ ನನಗೆ ಪ್ರೊಡ್ಯೂಸರ್ಗೆ ನಾನು ಸಾರಿ ಕೇಳ್ತೀನಿ ಈ ಮೂಮೆಂಟ್ ಅಲ್ಲಿ ಸೊ ಹಾಗೆ ಒಳ್ಳೆ ಕಂಟ್ ಅಣ್ಣ ಥಿಯೇಟರ್ ಬೆಂಬಲ ಸಿಕ್ತು ನಮ್ಗೆ ಅದೇ ನೋಡಿ ನಾವು ಸ್ವಲ್ಪ ಮುಂದಕ್ಕೆ ಬಂದ್ವಿ ಥಿಯೇಟರ್ ಬೆಂಬಲ ಸಿಕ್ತು ವಿಶ್ವಮಿಟ್ರು ತುಂಬಾ ಚೆನ್ನಾಗಿ ಸೆಟಪ್ ಮಾಡ್ತಾ ಇದ್ದಾರೆ ಆಮೇಲೆ ಜನಗಳು ನಾವೆಲ್ಲ ಊರುಗಳಿಗೆ ಹೋಗ್ತಾ ಇದೀವಲ್ಲ ಎಲ್ರಿಗೂ ಗೊತ್ತು ಆಲ್ಮೋಸ್ಟ್ ನಮ್ಗೆ ಒಳ್ಳೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಸೊ ಈ ಬೆಂಬಲ ಸಾಕು ಒಂದು ಒಳ್ಳೆ ಸಿನಿಮಾ ತಗೋದು ಅದೇ ಸರ್ ಅವರಿಗೆ ಕೇಳ್ಬೇಕು ಅವರಿಗೆ ನನ್ನ ಕಾಲ್ ಲಿಸ್ಟ್ ತೋರಿಸ್ತೀನಿ ಎಲ್ರಿಗೂ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ ಸೊ ಅದು ಕಾರಣ ಗೊತ್ತಿಲ್ಲ ನಮ್ಗೆ ಹೌದು ಅವರು ನೋಡಿಸು ಫೇಸ್ ವ್ಯಾಲ್ಯೂ ಇದೆ ಅವ್ರುಗಳೇ ಬರ್ತಾರೆ ಬರ್ತಾ ಇದ್ದೆ ನಾನು ಇಲ್ಲಿ ನಮ್ಮ ಸಿನಿಮಾಗಳಲ್ಲಿ ಮಾಡೋರು ಮಾಡೋದು ಏನೋ ಸ್ವಲ್ಪ ಫೇಸ್ ವ್ಯಾಲ್ಯೂ ಇರೋರು ಅವರು ಬರ್ಬೇಕು ಅದೇ ಒಬ್ಬ ಸ್ಟಾರ್ ಪ್ರೊಡ್ಯೂಸರ್ ಆಗಿದ್ರೆ ಅವ್ರು ಬರ್ತಾ ಇದಾರೆ ಇಲ್ವಣ್ಣ ಬರ್ತಾ ಇದಾರೆ ಇಲ್ವಾ ಮತ್ತೆ ಯಾಕೆ ಬರಲ್ಲ ಇವರು ನಮ್ ನಮ್ಮ ನಮ್ ನನ್ನ ಸಿನಿಮಾದ ಮಾಡಿದ ಆರ್ಟಿಸ್ಟ್ ಕೇಳ್ತಾ ಇರೋದು ಹೌದು ಸೊ ಆಮೇಲೆ ಬೇರೆ ಏನೋ ಬಂದು ಬಂದು ಎಲ್ಲ ಮೀಡಿಯಾದ ಮಾಡ್ಬೇಕ್ರಿ ಬರ್ಬೇಕ್ರಿ ಪ್ರತಿಭಾವಂತ ಬರ್ಬೇಕ್ರಿ ಅಂತ ಎಲ್ಲ ಹೇಳೋದು ಅರ್ಥ ಇಲ್ಲ ಅಂತ ಅನ್ಸುತ್ತೆ ಈ ಇದು ಬೇಜಾರ ಸಂಗತಿ ಏನ್ ಮಾಡಕ್ ಆಗಲ್ಲ ಸೊ ನಾವು ದೇವರಾಣಿ ಅಷ್ಟಂತ ನಮ್ಗೆ ಆಮೇಲೆ ಬಂದು ಕ್ಯಾಮರಾ ನಮಗೆ ಯಾರು ಸ್ವಲ್ಪ ಇಲ್ಲ ಒಳ್ಳೆ ಸಿನಿಮಾ ಮಾಡಿದೀವಿ ನೀವ್ ಬೆಂಬಲ ಮಾಡಿದೀರಿ ಸಾಕು ಜನ ಖಂಡಿತ ನಮ್ಮ ಕೈ ಹಿಡಿತಾರೆ ಅನ್ನೋ ನಂಬಿಕೆ ಇದೆ ಸೊ ಇನ್ನೊಂದು ಟೆಕ್ನಿಶಿಯನ್ಸ್ ಎಲ್ಲ ಮಾತಾಡಕ್ಕೆ ಕಮ್ಮಿ ಕಮ್ಮಿನೇ ಮಾತಾಡ್ತಾರೆ ಮುಗಿಸ್ತಾರೆ ಸ್ವಲ್ಪ ಜಾಸ್ತಿ ಜನ ಇದಾರೆ ಟೆಕ್ನಿಷಿಯನ್ಸ್ ಯಾರೆಲ್ಲ ಮಾತಾಡ್ಬಿಟ್ಟಿದ್ರಿ ಯಾಕೆ ನೀವೀಗ ಎಸ್ ಶೆಟ್ಟಿ ಈಗ ಮದುವೆ ಆಗಿ ಅವರು ಅರ್ಜೆಂಟ್ ಅಲ್ಲಿದ್ದಾರೆ ಆದ್ರೂ ಬಂದಿದ್ದಾರೆ ಆದ್ರೆ ಮಾತಾಡ್ಲೇಬೇಕು ನೀವು ಹೇಳ್ತಾರೆ ಅವರಿಗೆ ಸೊ ಥ್ಯಾಂಕ್ ಯು ಇದೆ ಸೆಪ್ಟೆಂಬರ್ ಹನ್ನೆರಡಕ್ಕೆ ಗುರುವಾರ ರಿಲೀಸ್ ಆಗ್ತಾ ಇದೆ ಸಿನಿಮಾ ಸರ್ ಒಂದು ಟೂ ಹಂಡ್ರೆಡ್ ವರೆಗೆ ನಾವು ಪ್ಲಾನ್ ಮಾಡಿದ್ವಿ ಸೊ ನಮಗೆ ಫಸ್ಟ್ ವೀಕ್ ಕೂಡ ಅಪೋಸಿಷನ್ ಇಲ್ಲ ಸೆಕೆಂಡ್ ವೀಕ್ ಕೂಡ ಅಪೋಸಿಷನ್ ಯಾವುದೇ ಸಿನಿಮಾ ಇಲ್ಲದೆ ಇರೋದ್ರಿಂದ ನಾನು ಫಸ್ಟ್ ವೀಕ್ ಸ್ವಲ್ಪ ಕಮ್ಮಿನೇ ಥಿಯೇಟರ್ ಸೆಟ್ ಅಪ್ ಮಾಡಿ ಅಂತ ನಾನು ಡಿಸ್ಟ್ರಿಬ್ಯೂಟರ್ ಹೇಳಿದ್ವಿ ಸೆಕೆಂಡ್ ವೀಕ್ ತಗೊಳ್ಳೋಣ ಅನ್ನೋ ಆ ಒಂದು ಐಡಿಯಾದಲ್ಲಿ ನಾವು ಪ್ಲಾನ್ ಮಾಡ್ಕೊಂಡಿದೀವಿ ಏನು ಕೇಳಿದ್ವಿ ಸರ್ ಹಾ ಸಣ್ಣ ಕರಿಸು ಕನಸು ಬಣ್ಣ ಮಾಡಿದ್ದಾರೆ ಇದ್ರಲ್ಲಿ ನಮ್ಗೆ ಸೆಟ್ಟಿಗೆ ಮಾಡ್ರಪ್ಪ ಹಿಂಗ ಮಾಡಿ ಮಾಡಿ ಅಂತ ಒಂದಿಷ್ಟು ಟಿಪ್ಸ್ ಕೊಡ್ತಾ ಇದ್ದರು ಅಣ್ಣ ಅವರು ನಮ್ಗೆ ಯಾಕೆ ಇಲ್ಲಿ ಒಂದು ಕ್ವಶನ್ ಇದೆ ಅಣ್ಣ ಅಲ್ಲ ನೋಡಿ ಅವ್ರು ಬಂದಿದ್ದಾರೆ ಪಾಪ ಫೋನ್ ಇವತ್ತ ಇವತ್ತ ಗಿರಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅವ್ರಿಗೆ ಅವರು ಮಲಗಿದ್ರು ಈಗ ಲೇಟ್ ಆಗಿ ಫೋನ್ ಮಾಡಿದ್ರು ಬಂದ್ರು ಇದಾರೆ ಒಂದ್ ಸಪೋರ್ಟ್ ಮಾಡ್ಬೇಕು ನಿಲ್ಬೇಕು ಅನ್ನೋರು ಇದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ ಯಾರು ಶತ್ರುಗಳಲ್ಲ ಒಂದಿಷ್ಟು ಸಣ್ಣ ಒಂಚೂರು ವಾಸ್ ಅಂದ್ರೆ ಕಾಟಾಚಾರಕ್ ಒಂದು ಸಿನಿಮಾ ಮಾಡಿ ನಾವು ಹೋಗಿ ಯಾರನ್ನ ಅಪ್ರೋಚ್ ಮಾಡಿ ಬನ್ನಿ ನನ್ನ ನಾಡಿ ರಿಲೀಸ್ ಬನ್ನಿ ನನ್ನ ಇದಕ್ಕೆ ಬನ್ನಿ ಅಂತ ಕರೆದ್ರೆ ಬರ್ಬೇಕು ಅನ್ನೋದಲ್ಲ ನಾವು ನಿಜವಾದ್ರು ಒಳ್ಳೆ ಸಿನಿಮಾ ಮಾಡಿದೀವಿ ನಾವು ರಿಲೀಸ್ ಮಾಡಿರೋ ಕಂಟೆಂಟ್ ಗಳನ್ನೆಲ್ಲ ನೀವು ನೋಡಿದೀರಿ ನಮಗೆ ಎಲ್ಲ ಅಪ್ರಿಸಿಯೇಷನ್ ಸಿಗ್ತಾ ಇದೆ ಹಂಗಿದ್ದಾಗ ಈ ಹುಡುಗರು ಏನೋ ಮಾಡ್ತಾ ಇದಾರಲ್ಲ ನೀವು ಒಂದು ಸಪೋರ್ಟ್ ಮಾಡೋಣ ನಾವು ಅನ್ನೋ ಮನಸ್ಥಿತಿ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ ಅಲ್ಲ ಅದ ಆ ನಂಬಿಕೆನೆ ನಾನು ನನ್ನ ಪ್ರೊಡ್ಯೂಸರ್ ಹೇಳಿದೆ ದಯವಿಟ್ಟು ಕ್ಷಮಿಸಿ ಸರ್ ನೀವು ಒಳ್ಳೆ ಸಿನಿಮಾ ಮಾಡಿದೀರಿ ಇಡೀ ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲ ನಿಮ್ಮ ಜೊತೆ ಇದ್ದಾರೆ ಬನ್ನಿ ಅಂತ ಹೇಳಿದೆ ಸೊ ಅವರು ಅದೇ ಆ ಒಂದು ವಿಷಯಕ್ಕೆ ನಾನು ಅವರಿಗೆ ನಾವೆಲ್ಲಾ ಕೆಲಸನೂ ತುಂಬಾ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಇದು ಒಂದು ಭರವಸೆ ಕೊಟ್ಟಿದ್ದೆ ನಾವು ನಮಗೆ ನಮ್ ಜೊತೆ ಎಲ್ಲ ನಿಲ್ತಾರೆ ಅಂತ ಅದೊಂದು ಆಗಿಲ್ಲ ಅಷ್ಟೇ ಇದೆ ಸರ್ ಥ್ಯಾಂಕ್ ಯು